ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಸರ್ ಮಹೇಂದ್ರ ಸೀತಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ ಹೌದು ಎಷ್ಟು ಮಾಡಲ್ಲ ಗಾಡಿ ಓನರ್ ಎಷ್ಟು ಗಡಿ ಇಷ್ಟ ಲಾಟಾಯಿದೆ ಜಪ್ಸಿಟಿಯಾ ಆ ಅದನ್ನ ಮಾರ್ಚ್ ಕೊಡ್ತರೆಗೆ ಸರ್ ಹಂಗೇ ಕೊಡೋಣ ಹಂಗೇ ಕೊಡ್ತೀನಿ ಹಂಗೇ ಕೊಡ್ತೀಲಾ ಲೋನ್ ಇಲ್ಲ ಮೇಲೆ ಇಲ್ಲ ಸರ್ ಲೋನಿ ಇಲ್ಲ ಜೀತೆ ಯಾವ್ದು ಜೀತೆ ಪ್ರೆಸರ್ ಜೀತೆ ಯಾವ್ದು ಇದು ಇಲ್ಲ ಸರ್ ಜೀತ ಜೀತ ಆಟಮತ್ ಮಾಡೆಲ್ ಬೇಸ್ ಗಾಡಿ 6 ಫೀಟ್ ಬಂತು 1.5 ಫೀಟ್ 6.5 ಫೀಟ್ ರವರ ರೆಡಿ ಆ ಕ್ಲೈರ್ ಕಂಡಿಷನ್ ಆ ಎಲ್ಲಾ 60% ಇದೆ ಇಂಜಿನ್ ಕಂಡಿಷನ್ ಚೆನ್ನಾಗಿದೆ

హైచూర్ డిసి రైచూర్ వాట్ హ్ అలా లోకలా హలోకలా సన్ ఎంత హెట్రణ గడిగ రేటు ఇంట్రన్స్ సేల్స్ చేసి మరి కొట్టరే 270 సన్ హ్ జిల్లా అహింద కొట్టరే 250 సన్ 2 1/2 ఆడవలా కన్ డాక్యుమెంట్ మార్స్ కొడాల సన్ 2 లక్ష ఏన్ మార్స్ కొడంగ సన్ ఇగి కొట్టు గాడి హ్ హ్ ఇగ 2 1/2 2 1/2 ఫైనల్ ఆచ్ కమిట్ చేస్తారా సన్ నిం ఛానల్ ను బనవుందై సగ్గ కన్ మార్త హ్ 5000 బిట్ కొట్టతారా డా <laughs>